ಕಾನ್ಸ್ಟಿಟ್ಯೂಷನ್, ಪವರ್ ಮತ್ತು ಸಿಸ್ಟಮ್. ಸಂವಿಧಾನ ಕೊಟ್ಟಿರತಕ್ಕಂತಹ ಅಧಿಕಾರವನ್ನು ಬಳಸಿ ಸರ್ಕಾರ ಕಾಯ್ದೆ ಕಾನೂನುಗಳನ್ನು ರೂಪಿಸುತ್ತೆ. ಈ ರೀತಿ ಸರ್ಕಾರ ರೂಪಿಸಿದ ಹೊಸ ಕಾಯ್ದೆ ಕಾನೂನುಗಳ ಸಂಬಂಧ ಸರ್ಕಾರ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ನಡುವೆ ಕ್ಲಾಶಸ್ ಗಳಾಗತ್ತೆ. ಇದನ್ನ ನಾವು ಹಿಂದಿನಿಂದಲೂ ನೋಡ್ತಾ ಬಂದಿದ್ದೀವಿ. 2014ರವರೆಗೂ ಆಲ್ಮೋಸ್ಟ್ ಆಲ್ ಒಂದೇ ಪಕ್ಷದ ಸರ್ಕಾರ ಇತ್ತು, ವಾಜಪೇಯಿ ಸರ್ಕಾರವನ್ನ ಹೊರತುಪಡಿಸಿ. ಅದಾದ ನಂತರ ಮೋದಿಯವರ ಎರಾ ಶುರುವಾಯಿತು. ಯಾವಾಗ ಬಿಜೆಪಿ ಅಧಿಕಾರಕ್ಕೆ ಬಂತೋ ಈ ಹಿಂದೆ ಇದ್ದಂತ ಸಿಸ್ಟಮ್ ಮತ್ತು ಅಜೆಂಡಾ ಸಂಪೂರ್ಣವಾಗಿ ಬದಲಾಯಿತು. ಆದ್ರೆ ಆ ಸಿಸ್ಟಮ್ ಇಂದ ಬಂದಂತಹ ಕೆಲವರು ಈಗ್ಲೂ ಹೇಳ್ತಾರೆ, ಸರ್ಕಾರ ಮೋದಿದಿರ್ಬೋದು, ಆದ್ರೆ ಸಿಸ್ಟಮ್ ನಮ್ದು ಅಂತ. ಅದರ ಭಾಗನೇ ಈ ಸಿಸ್ಟಮ್ ನಲ್ಲಿ ಉನ್ನತ ಸ್ತರದಲ್ಲಿ ಬರೋದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಆಯಕಟ್ಟಿನ ಪೊಸಿಷನ್ ನಲ್ಲಿ ಕೂತಿರೋದ್ರಿಂದ ಸಮಯ ಸಿಕ್ಕಾಗ್ಲೆಲ್ಲ ಮೋದಿಯ ಸರ್ಕಾರವನ್ನ ಸಂಕಷ್ಟಕ್ಕೆ ದೂಡಿರೋದು ನೀವು ನೋಡ್ತಾನೆ ಬಂದಿದ್ದೀರಾ. ಈಗೇನು ಸುಪ್ರೀಂ ಕೋರ್ಟ್ ವರ್ಸಸ್ ಕೇಂದ್ರ ಸರ್ಕಾರ ಅನ್ನುವ ವಿಷಯ ತಾರಕಕ್ಕೇರಿದೆ. ಅದರ ನಡುವೆ ಈಗ ಸುಪ್ರೀಂ ಕೋರ್ಟ್ ವರ್ಸಸ್ ರಾಷ್ಟ್ರಪತಿ ಅನ್ನುವ ಮಟ್ಟಕ್ಕೂ ಹೋಗ್ಬಿಟ್ಟಿದೆ. ಏನು ದುರಂತ ನೋಡಿ, ಇದರಲ್ಲಿ ರಾಷ್ಟ್ರಪತಿಗಳು ಸಹ ಭಾಗಿಯಾಗುವ ಸಂದರ್ಭ ಬಂದೊದಗಿ ಬಿಡ್ತು. ಇದೆಲ್ಲ ಆಗಿದ್ದು ಯಾವಾಗ? ಯಾವಾಗ ನ್ಯಾಯಾಂಗ ವ್ಯವಸ್ಥೆ ರಾಷ್ಟ್ರಪತಿಗಳಿಗೆ ನಿರ್ದೇಶನ ಕೊಡೋದಕ್ಕೆ ಶುರು ಮಾಡ್ತೋ ಅಲ್ಲಿಂದ. ಈಗ ಇದೇ ಸುಪ್ರೀಂ ಕೋರ್ಟ್ಗೆ ರಾಷ್ಟ್ರಪತಿಗಳ ಒಂದು ಆರ್ಡರ್ ಆಘಾತ ಕೊಟ್ಟಿದೆ. ಅವರ ಒಂದೇ ಒಂದು ಆರ್ಡರ್ ಸುಪ್ರೀಂ ಕೋರ್ಟ್ ನ 34 ಜಡ್ಜ್ಗಳನ್ನ ಗಡಗಡ ನಡಗಿಸ್ತಾ ಇದೆ. ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚದೆ ಭ್ರಮ ನಿರಸನಗೊಂಡಿದ್ದಾರೆ. ಈಗ ಎಲ್ಲ ಒಂದು ಟ್ರ್ಯಾಕಿಗೆ ಬರ್ತಾ ಇದ್ದಾರೆ ನೋಡಿ. ಇಲ್ಲ ಇಲ್ಲ, ನಾವು ಸಂವಿಧಾನದ ಒಂದು ಭಾಗ, ಸುಪ್ರೀಂ ಕೋರ್ಟ್ ಮತ್ತು ನ್ಯಾಯಾಂಗ ವ್ಯವಸ್ಥೆ ಸಂವಿಧಾನಕ್ಕಿಂತ ದೊಡ್ಡದೇನಲ್ಲ ಅನ್ನೋ ರಾಗಾಲಾಪಗಳಾಗ್ತಾ ಇದೆ. ಆದ್ರೆ ಏನಾಗಿದೆ? ಕಾಲ ಮಿಂಚಿ ಹೋಗಿದೆ, ರಾಷ್ಟ್ರಪತಿಗಳ ಎಂಟ್ರಿ ಆಗಿದೆ. 14 ಪ್ರಶ್ನೆಗಳೇನು ರಾಷ್ಟ್ರಪತಿಗಳು ಕೇಳಿದರೆ ಅದಕ್ಕೆ ಉತ್ತರ ಕೊಡ್ಲೇಬೇಕು. ಈಗ ಮತ್ತೆ ಎಲ್ಲ ಜಡ್ಜ್ಗಳು ಒಂದಾಗ್ತಾ ಇದ್ದಾರೆ. ಸಂವಿಧಾನ ಬೆಂಚ್ ನ ಫಾರಂ ಮಾಡ್ಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ಫಾರ್ಮರ್ CJI Khanna ಅವರ ಅಧಿಕಾರಾವಧಿನಲ್ಲಿ ಫೈಲ್ಗಳಿಗೆ ಸೈನ್ ಹಾಕೋದಕ್ಕೆ ರಾಷ್ಟ್ರಪತಿಗಳಿಗೆ ಗಡುವು ನಿರ್ಧರಿಸಿತ್ತು. ಇದು ಸಂವಿಧಾನದಲ್ಲಿ ಎಲ್ಲಿದೆ ತೋರಿಸಿ ಅಂದ್ರೆ, ಇಲ್ಲ ಇಲ್ಲ, ಇದನ್ನ ಸಂವಿಧಾನನೇ ನಮಗೆ ಅಧಿಕಾರ ಕೊಟ್ಟಿರೋದು ಆರ್ಟಿಕಲ್ 142 ಪ್ರಕಾರ ಅಂತಾರೆ. ಆದ್ರೆ ಅದೇ ಸಂವಿಧಾನದಲ್ಲೇ ಇದೆ, ರಾಷ್ಟ್ರಪತಿಗಳಿಗೆ ನಿರ್ದೇಶನ ಕೊಡೋದಕ್ಕೆ ಬರೋದಿಲ್ಲ. ನಿಮ್ಗೆಲ್ಲ ಗೊತ್ತೇ ಇದೆ, ತಮಿಳುನಾಡಿನ ಸರ್ಕಾರ 10 ಬಿಲ್ಗಳನ್ನು ಪಾಸ್ ಮಾಡಿತ್ತು ತನ್ನ ವಿಧಾನಸಭೆಯಲ್ಲಿ. ರಾಜ್ಯಪಾಲರ ಅಂಗೀಕಾರ ಅಥವಾ ಸೈನ್ಗೆ ಕಳಿಸಿತ್ತು. ಆದ್ರೆ ರಾಜ್ಯಪಾಲರು ಸಹಿ ಹಾಕಿರ್ಲಿಲ್ಲ, ರಾಷ್ಟ್ರಪತಿಗಳಿಗೆ ರವಾನೆ ಮಾಡಿದ್ರು. ಇದನ್ನೇ ಪ್ರಶ್ನೆ ಮಾಡಿ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಈಗ ಹೇಳ್ತೀನಿ ಕೇಳಿ ಅಸಲಿ ಸತ್ಯ, ರಾಜ್ಯಪಾಲರು ಆ ಬಿಲ್ಗಳಿಗೆ ಯಾಕೆ ಸಹಿ ಮಾಡಿರ್ಲಿಲ್ಲ ಅಂತ. ರಾಜ್ಯಪಾಲರು ಬಿಲ್ನ ರಾಷ್ಟ್ರಪತಿಗಳಿಗೆ ಕಳಿಸ್ತಾರೆ, ಸಹಿ ಹಾಕೋದಕ್ಕೆ ನಿರಾಕರಿಸ್ತಾರೆ ಅಂದ್ರೆ ಅದರ ಹಿಂದೆ ಏನೋ ವಿಚಾರ ಇರಲೇಬೇಕು ತಾನೆ. ತಮಿಳುನಾಡು ಸರ್ಕಾರ ಪಾಸ್ ಮಾಡಿದಂತಹ ಬಿಲ್ಲುಗಳು ಕೇಂದ್ರ ಸರ್ಕಾರದೊಂದಿಗೆ ಕಾಂಟ್ರಾಡಿಕ್ಟ್ ಆಗ್ತಾ ಇತ್ತು. ಅದು ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ತಮಿಳುನಾಡು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಡ್ಡು ಹೊಡೆಯುವ ರೀತಿನಲ್ಲಿತ್ತು. ಉದಾಹರಣೆಗೆ UGCನೇ ತೆಗೆದುಕೊಳ್ಳಿ, ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್. ಅಲ್ಲಿಯ VC vice ಚಾನ್ಸಲರ್ನ ಯಾರು ನಿಯುಕ್ತಿ ಮಾಡಬೇಕು ಅನ್ನುವ ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಆ ಅಧಿಕಾರ ಇರೋದು ರಾಜ್ಯಪಾಲರ ಬಳಿ. ಈಗ ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷದಲ್ಲಿರುವ ಇಂಡಿ ಮೈತ್ರಿಕೂಟದ ಪಕ್ಷಗಳು ಅಧಿಕಾರದಲ್ಲಿರುವ ಸ್ಟೇಟ್ಗಳನ್ನೇ ತೆಗೆದುಕೊಳ್ಳಿ. ಅದು ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಕರ್ನಾಟಕ, ಕೇರಳ, ತಮಿಳುನಾಡು ಆಗಿರ್ಬೋದು.
ಅಲ್ಲೆಲ್ಲ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ UGCಯ VCನ ಯಾರು ಆಯ್ಕೆ ಮಾಡಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಗಳಿದಾವೆ. ಅಂತಹ ಬಿಲ್ ನ ಪಾಸ್ ಮಾಡಿತ್ತು ತಮಿಳುನಾಡಿನ ಸರ್ಕಾರ. ಅಲ್ಲಿಯ ವಿಧಾನಸಭೆ ಅಧಿಕಾರನ ದುರುಪಯೋಗ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿತ್ತು. ಹಾಗಾಗಿ ರಾಜ್ಯಪಾಲರ ಎಂಟ್ರಿ ಆಗಿತ್ತು. ಸಹಜವಾಗಿ ಗವರ್ನರ್ ಅದಕ್ಕೆ ಸೈನ್ ಮಾಡಿರ್ಲಿಲ್ಲ, ರಾಷ್ಟ್ರಪತಿಗಳಿಗೆ ವರ್ಗಾಯಿಸಿದ್ರು. ಈ ವಿಚಾರನ ಇಟ್ಕೊಂಡು ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಹೋಗಿತ್ತು. ನಿಮಗೂ ನೆನಪಿರಬಹುದು, ಆರಿಫ್ ಮೊಹಮ್ಮದ್ ಖಾನ್ ಅವರು ಕೇರಳದ ಗವರ್ನರ್ ಆಗಿದ್ರು. ಆಗ್ಲೂ ಸಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಇದೇ ರೀತಿಯ ಸಮಸ್ಯೆಗಳು ಉದ್ಭವವಾಗಿತ್ತು. ಆದ್ರೆ ಅದು ರಾಷ್ಟ್ರಪತಿಗಳಿಗೆ ಆದೇಶ ಕೊಡುವ ಮಟ್ಟಕ್ಕೆ ಹೋಗಿರ್ಲಿಲ್ಲ. ತಮಿಳುನಾಡಿನ ವಿಚಾರವಾಗಿ ಯಾವಾಗ ರಾಷ್ಟ್ರಪತಿಗಳಿಗೆ ಆದೇಶ ಕೊಡುವ ಮಟ್ಟಕ್ಕೆ ಹೋಯಿತು ಸುಪ್ರೀಂ ಕೋರ್ಟ್, ಅದಕ್ಕೆ ಕೌಂಟರ್ ಕೊಡೋದಕ್ಕೂ ಸಹ ರಾಷ್ಟ್ರಪತಿಗಳ ಲೆವೆಲ್ ನಲ್ಲಿ ಒಂದು ಟೀಮ್ ರಚನೆಯಾಗುತ್ತೆ. ಅಟಾರ್ನಿ ಜನರಲ್ ವೆಂಕಟರಮಣಿ ಮತ್ತು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಸೇರಿದಂತೆ ಇನ್ನಿತರ ಕೆಲವು ಲಾ ಆಫೀಸರ್ಸ್ ಗಳನ್ನ ನಿಯುಕ್ತಿ ಮಾಡಿ 14 ಪ್ರಶ್ನೆಗಳನ್ನ ಫ್ರೇಮ್ ಮಾಡಿ ಸುಪ್ರೀಂ ಕೋರ್ಟ್ಗೆ ಕೇಳಿರೋದು. ಸುಪ್ರೀಂ ಕೋರ್ಟ್ ಯಾವ ರೀತಿ 142 ಆರ್ಟಿಕಲ್ ತೋರಿಸಿ ನಮಗೆ ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡುವ ಅಧಿಕಾರ ಇದೆ ಅಂತ ಹೇಳ್ತಾ ಇದೆಯೋ, ಅದೇ ರೀತಿ ರಾಷ್ಟ್ರಪತಿಗಳಿಗೂ ಸಹ ತನ್ನದೇ ಆದ ಅಧಿಕಾರ ಇದೆ. ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾದಾಗ ಸುಪ್ರೀಂ ಕೋರ್ಟ್ ನ ಸಲಹೆ ಪಡೆಯುವ ಅಥವಾ ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆ ಮಾಡುವ ಅಧಿಕಾರ ರಾಷ್ಟ್ರಪತಿಗಳಿಗೆ ಇದೆ. ಅದನ್ನು ಸಂವಿಧಾನವೇ ಕೊಟ್ಟಿದೆ. ಅದನ್ನೇ ಬಳಸಿ ರಾಷ್ಟ್ರಪತಿಗಳು 14 ಪ್ರಶ್ನೆಗಳನ್ನ ಕೇಳಿರೋದು. ಜುಡಿಷಿಯರಿಯ ಅಧಿಕಾರಗಳು ಏನೇನಿದಾವೆ ಅದರ ಬಗ್ಗೆ ಪ್ರಶ್ನೆ ಕೇಳಿರೋದು. ಇದರಲ್ಲಿ ನಿಮ್ಮ ಸೀಮೆ ಏನು, ನನ್ನ ಸೀಮೆ ಏನು ಅನ್ನುವುದರ ಬಗ್ಗೆ ಕ್ಲಾರಿಟಿ ಕೇಳಿ ಪ್ರಶ್ನೆ ಕೇಳಿರೋದು. ಕೇವಲ ಇಬ್ಬರೇ ಇಬ್ಬರು ಜಡ್ಜ್ಗಳ ಪೀಠ ಸಾಂವಿಧಾನಿಕ ಬಿಕ್ಕಟ್ಟಿಗೆ ರಾಷ್ಟ್ರಪತಿಗಳಿಗೆ ಆದೇಶ ಕೊಟ್ಟು ಆರ್ಡರ್ ಪಾಸ್ ಮಾಡಿದ್ದು ಈ ಎಲ್ಲ ಗೊಂದಲಗಳಿಗೆ ಈಗ ಕಾರಣ ಆಗಿರೋದು. ಈಗ ರಾಷ್ಟ್ರಪತಿಗಳ ಪ್ರತಿಯೊಂದು ಪ್ರಶ್ನೆಗಳಿಗೂ ಉತ್ತರ ಕೊಡ್ಬೇಕಾಗತ್ತೆ. ಗವರ್ನರ್ ಅವರ ಅಧಿಕಾರ ವ್ಯಾಪ್ತಿ ಏನು, ರಾಷ್ಟ್ರಪತಿಗಳ ಅಧಿಕಾರ ವ್ಯಾಪ್ತಿ ಏನು, ನ್ಯಾಯಾಂಗ ವ್ಯವಸ್ಥೆಯ ಅಧಿಕಾರ ವ್ಯಾಪ್ತಿ ಏನು, ಶಾಸಕಾಂಗದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ ಮಾಡಬಹುದಾ, ರಾಷ್ಟ್ರಪತಿಗಳಿಗೆ ಆದೇಶ ಕೊಡಬಹುದಾ, ಈ ಎಲ್ಲ ಪ್ರಶ್ನೆಗಳು ಬರುತ್ತೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಇದು ಸಾಂವಿಧಾನಿಕ ಬಿಕ್ಕಟ್ಟು. ಇಂಥ ವಿಚಾರದಲ್ಲಿ ಇಬ್ಬರು ಜಡ್ಜ್ಗಳ ಖಂಡಪೀಠ ನಿರ್ಧಾರಕ್ಕೆ ಬರೋದು ಎಷ್ಟು ಸರಿ? ಇದಕ್ಕೆ 5 ಅಥವಾ 5ಕ್ಕಿಂತ ಹೆಚ್ಚು ಜಡ್ಜ್ಗಳನ್ನೊಳಗೊಂಡ ಪೀಠ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತೆ. ಇದೆಂತ ಅಡಕತ್ತಿರಿನಲ್ಲಿ ಸಿಲುಕಿ ಹಾಕಿಕೊಂಡ್ವಿ ಅಂತ ಸುಪ್ರೀಂ ಕೋರ್ಟ್ನ 34 ಜಡ್ಜ್ಗಳಲ್ಲಿ ಈಗ ಚಿಂತಾಕ್ರಾಂತ ವಾತಾವರಣ ಸೃಷ್ಟಿಯಾಗಿದೆ. ರಾಷ್ಟ್ರಪತಿಗಳಿಗೆ ಆದೇಶ ಕೊಡುವ ಮೂಲಕ ಇಲ್ಲದ ಸಂಕಷ್ಟನ ಮೈ ಮೇಲೆ ಎಳೆದುಕೊಂಡು ಬಿಟ್ವಲ್ಲ ಅನ್ನೋ ಆತಂಕ ಅಂತೂ ಸುಪ್ರೀಂ ಕೋರ್ಟ್ ಜಡ್ಜ್ಗಳಲ್ಲಿ ಈಗ ಬಂದಿದೆ. ಈಗ ಹೆಚ್ಚಿನ ಸಂಖ್ಯೆಯನ್ನೊಳಗೊಂಡ ನ್ಯಾಯಾಧೀಶರ ಪೀಠ ರಚನೆ ಮಾಡೋದು ಯಾಕೆ? ಒಬ್ಬೊಬ್ಬರ ವಿಚಾರ, ಒಬ್ಬೊಬ್ಬರ ತೀರ್ಮಾನ ಸಹ ಒಂದೊಂದಾಗಿರಬಹುದು, ಮಧ್ಯೆ ಕಾನ್ಫ್ಲಿಕ್ಟ್ಗಳು ಬರಬಹುದು. ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರು ಒಂದೊಂದು ರೀತಿಯ ವ್ಯಾಖ್ಯಾನ ಮಾಡಬಹುದು. ಒಬ್ಬರು ಒಪ್ಪಿದ್ದನ್ನ ಇನ್ನೊಬ್ಬರು ಅಲ್ಲಗಳೆಯಲೂಬಹುದು. ಪ್ರತಿಯೊಬ್ಬರಿಗೂ ಅವರ ನಿರ್ಧಾರ, ಅವರ ಆರ್ಡರ್ಗಳು ಅವರವರ ವಿಮರ್ಶೆಗೆ ಸರಿ ಅನಿಸಬಹುದು. ಅದರಲ್ಲೂ ಸಾಂವಿಧಾನಿಕ ಪ್ರಶ್ನೆಗಳಿದ್ದಾಗ ಹೆಚ್ಚಿನ ಜಡ್ಜ್ಗಳನ್ನೊಳಗೊಂಡ ಪೀಠಕ್ಕೆ ಹೋಗ್ಬೇಕಾಗತ್ತೆ ಅದು. ಹಾಗಾಗಿ ನಾನು ಹೇಳಿದ್ದು, ರಾಷ್ಟ್ರಪತಿಗಳ ವಿಚಾರದ ಸೀರಿಯಸ್ ಮ್ಯಾಟರ್ ನಲ್ಲಿ ಕೇವಲ ಒಂದಿಬ್ಬರು ಜಡ್ಜ್ಗಳ ಪೀಠ ರಚನೆ ಮಾಡಿ ಆದೇಶ ಕೊಡೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಗಳು ಹೇಳ್ತಾ ಇದ್ದಾವೆ. ಈಗ ಹೊಸದಾಗಿ ಬಂದಿರತಕ್ಕಂತ CJI BR Gavai ಅವರಿಗೆ ಫಾರ್ಮರ್ CJI Sanjeev Khanna ದೊಡ್ಡ ಸಂಕಷ್ಟನೇ ತಂದುಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಅವರ ಅಧಿಕಾರಾವಧಿ ಇರೋದು 6 ತಿಂಗಳು. ಆ 6 ತಿಂಗಳ ಅವಧಿನಲ್ಲಿ ರಾಷ್ಟ್ರಪತಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ದೊಡ್ಡ ಟೆನ್ಷನ್ ಇದೆ, ಅದರಲ್ಲೇ ಕಳೆದೋಗ್ಬಿಡುತ್ತೆ. ಹೋಗ್ತಾ ಹೋಗ್ತಾ ಸಂಜೀವ್ ಖನ್ನಾರು ಒಂದು ಒಳ್ಳೆ ಕೆಲಸ ಮಾಡೋಗಿದ್ದಾರೆ. ಜಡ್ಜ್ಗಳ ಎಲ್ಲ ಸಂಪತ್ತನ್ನು ಘೋಷಣೆ ಮಾಡುವ ನಿರ್ಧಾರಕ್ಕೆ ಬಂದಿರೋದು. ನೀವೇ ನೋಡಿ, ಯಾವಾಗ ಕೊಲಿಜಿಯಂ ಸಿಸ್ಟಮ್ ಬರೋದಕ್ಕೂ ಮುಂಚೆ ಎಕ್ಸಿಕ್ಯೂಟಿವ್ ಸಿಸ್ಟಮ್ ಇತ್ತು. ಆಗ ಫಸ್ಟ್ ಜನರೇಷನ್ ವಕೀಲರನ್ನ ಜಾಸ್ತಿ ಜಡ್ಜ್ಗಳಾಗಿ ಆಯ್ಕೆ ಮಾಡಲಾಗ್ತಾ ಇತ್ತು. ಯಾವಾಗ ಕೊಲಿಜಿಯಂ ಸಿಸ್ಟಮ್ ಬಂತೋ ಆಗಿಂದ ಸೆಕೆಂಡ್ ಮತ್ತು ಥರ್ಡ್ ಜನರೇಷನ್ ನ ವಕೀಲರಾಗ್ತಾ ಇದ್ದಾರೆ. ಪರಿವಾರವಾದ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನಲ್ಲಿ ಈಗ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ನೆಪೋಟಿಸಮ್, ಅದಕ್ಕೆ ಕಾರಣ ಕೊಲಿಜಿಯಂ ಸಿಸ್ಟಮ್. ಈಗ ಸುಪ್ರೀಂ ಕೋರ್ಟ್ ನ ಇದೇ ಕೊಲಿಜಿಯಂ ಸಿಸ್ಟಮ್ ಮೇಲೆ ಪ್ರಶ್ನೆಗಳು ಹೇಳ್ತಾ ಇದ್ದಾವೆ. ಸರ್ಕಾರ ಏನು ಕೈಕಟ್ಟಿ ಕೂತಿಲ್ಲ, ಕಮಿಟಿ ರಚನೆ ಮಾಡುವ ನಿರ್ಧಾರಕ್ಕೂ ಸಹ ಬಂದಿದೆ. ಮಾಜಿ CJI Chandrachud ಅವರನ್ನೇ ತೆಗೆದುಕೊಳ್ಳಿ, ಅವರ ತಂದೆಯವರು ಸಹ ಸುಪ್ರೀಂ ಕೋರ್ಟ್ ನ CJI ಆಗಿದ್ರು. ಈಗೇನು ಸಂಜೀವ್ ಖನ್ನಾ ರಿಟೈರ್ಡ್ ಆಗಿದ್ದಾರೆ ಸುಪ್ರೀಂ ಕೋರ್ಟ್ ನ CJI ಆಗಿ. ಅವರ ಅಂಕಲ್ ಹಂಸರಾಜ್ ಖನ್ನಾ ಅವರು ಸಹ ಸುಪ್ರೀಂ ಕೋರ್ಟ್ ನ ಜಡ್ಜ್ ಆಗಿದ್ದವರೇ. ಅವರ ತಂದೆ ದೇವರಾಜ್ ಖನ್ನಾ ಅವರೂ ಸಹ ದಿಲ್ಲಿ ಹೈಕೋರ್ಟ್ ನ ಜಡ್ಜ್ ಆಗಿದ್ದವರು. ಈಗೇನು ಸುಪ್ರೀಂ ಕೋರ್ಟ್ ನ ಹೊಸ CJI ಆಗಿದ್ದಾರೆ BR Gavai ಅವರು, ಅವರ ತಂದೆ RS Gavai ಸಂಸದರಾಗಿದ್ದವರು. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ವತಿಯಿಂದ ಮೂರು ಮೂರು ರಾಜ್ಯಗಳ ಗವರ್ನರ್ ಸಹ ಆಗಿದ್ರು. ಸಿಕ್ಕಿಂ, ಬಿಹಾರ ಮತ್ತು ಕೇರಳದ ಗವರ್ನರ್ ಆಗಿದ್ದವರು ಅವರು. ನೀವೇ ನೋಡಿ, ಇವರೆಲ್ಲ ರಾಜಕಾರಣದಲ್ಲಿ ಡೈರೆಕ್ಟ್ ಸಂಬಂಧ ಇರೋರು. ಹಾಗಾಗಿ ಈಗ ಮೊದಲಿದ್ದ ಎಕ್ಸಿಕ್ಯೂಟಿವ್ ಸಿಸ್ಟಮ್ ನಲ್ಲಿ ಮಾಡ್ತಾ ಇದ್ದ ಜಡ್ಜ್ಗಳ ಆಯ್ಕೆ ಸರಿ ಇದೆಯಾ, ಕೊಲಿಜಿಯಂ ಸಿಸ್ಟಮ್ ನಲ್ಲಿ ಮಾಡ್ತಾ ಇರುವ ಜಡ್ಜ್ಗಳ ಆಯ್ಕೆ ಸರಿ ಇದೆಯಾ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಹಾಗಾಗಿ ಮೋದಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ NJAC ಅನ್ನ ಮತ್ತೆ ತಂದು ಕೊಲಿಜಿಯಂ ಸಿಸ್ಟಮ್ ನ ಖತಮ್ ಮಾಡೋದಿಕ್ಕೆ. ಏನ್ ನೆಪೋಟಿಸಂ, ಪರಿವಾರವಾದ ನಡೀತಾ ಇದೆ ಈಗ. ತಂದೆ ಜಡ್ಜ್ ಆಗಿರೋದು, ಮಗ ಜಡ್ಜ್ ಆಗಿರೋದು, ಸಹೋದರ ಅಂಕಲ್ ಜಡ್ಜ್ ಆಗಿರೋದು, ಈ ಬಾಯಿ ಭತೀಜವಾದ, ಇದಕ್ಕೆ ಫುಲ್ ಸ್ಟಾಪ್ ಇಡುವ ಪ್ರಯತ್ನ ಮೋದಿ ಮಾಡ್ತಾ ಇದ್ದಾರೆ. ಈಗ ದ್ರೌಪದಿ ಮುರ್ಮೂರು ಸಹ 34 ಸುಪ್ರೀಂ ಕೋರ್ಟ್ ನ ಜಡ್ಜ್ ಗಳನ್ನ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ನಿಮಗೆ ಏನನ್ಸುತ್ತೆ, ಕೊಲಿಜಿಯಂ ಸಿಸ್ಟಮ್ ಇರ್ಬೇಕಾ ಬೇಡವಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.